ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನವಗ್ರಹಗಳ ಸೇನಾಧಿಪತಿ ಎಂದು ಕರೆಸಿಕೊಳ್ಳುವ ಮಂಗಳ ಗ್ರಹದ ಮಹಾಪರಿವರ್ತನೆಯ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಉಗ್ರ ಸ್ವಭಾವದ ಮಂಗಳನ ಮಹಾಪರಿವರ್ತನೆಯು ವಿಶೇಷ ರೂಪದಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ, ಇಲ್ಲಿ ಮಿಥುನ ರಾಶಿಯ ಜಾತಕದವರಿಗೆ ಮಂಗಳನಿಂದಾಗಿ ಲಭಿಸಲಿರುವ ಫಲಗಳ್ಯಾವುವು, ಜತೆಗೆ ಇಲ್ಲಿ ಯಾವ ವಿಷಯಗಳಿಗಾಗಿ ಮಿಥುನ ರಾಶಿಯ ಜಾತಕದವರು ವಿಶೇಷ ಎಚ್ಚರಿಕೆಗಳನ್ನು ಹೊಂದಿರಬೇಕು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವೈದಿಕ ಜ್ಯೋತಿಷ್ಯದಲ್ಲಿ ಕೆಂಪು ಗ್ರಹ ಅಥವಾ ಉಗ್ರ ಸ್ವಭಾವದ ಗ್ರಹವೆಂದು ಕರೆಯಾಗುವ ಮಂಗಳ ದೇವನನ್ನ ಭೂಮಿ ಪುತ್ರನೆಂದು ಸಹ ಉಲ್ಲೇಖಿಸಲಾಗಿದೆ. ಮಂಗಳ ಶಬ್ದದ ಅರ್ಥವೇ ಶುಭವೆಂದಾಗಿದೆ. ಸನಾತನ ಧರ್ಮದಲ್ಲಿ ತಿಳಿಸಿರುವ ಹಾಗೆ ಮಂಗಳ ಗ್ರಹದ ಸಂಬಂಧವು ದೇಶದ ವಿಭಿನ್ನ ಕ್ಷೇತ್ರಗಳ ವಿಭಿನ್ನ ದೇವ ದೇವತೆಗಳೊಂದಿಗೆ ಇದೆ ಎಂದು ತಿಳಿಸಲಾಗಿದೆ. ಯಾವ ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ ಮಂಗಳನ ಪ್ರಭಾವ ಹೆಚ್ಚಾಗಿರುತ್ತದೆಯೋ ಅಂತಹ ಜಾತಕದವರು ಸಾಹಸಿಗಳು, ಆವೇಗಿಗಳು, ನೇರವಾಗಿ ಮುನ್ನುಗ್ಗುವ ಮನಸ್ಥಿತಿ ಹೊಂದಿರುತ್ತಾರೆ. ಇದರ ಜತೆ ಜತೆಗೆ ಮಂಗಳ ಗ್ರಹವನ್ನು ಭೂಮಿ, ವಾಸ್ತವಿಕ ಅವಸ್ಥೆ, ತಂತ್ರಜ್ಞಾನ ಮತ್ತು ಇಂಜಿನಿಯರಿಂಗ್ನ ಕಾರಕ ಗ್ರಹವೆಂದು ಸಹ ಮಾನ್ಯತೆ ಇದೆ. ಈ ಎಲ್ಲ ಕಾರಣಗಳಿಂದಾಗಿಯೇ ಮಂಗಳದೇವನ ಪಾತ್ರ ನಮ್ಮ ಜೀವನದ ದೃಷ್ಟಿಯಿಂದ ಹೆಚ್ಚು ಮಹತ್ವಪೂರ್ಣವಾಗಿರುತ್ತದೆ. ಮಂಗಳನಿಂದಾಗಿ ವ್ಯಕ್ತಿಗೆ ಜೀವನಶಕ್ತಿ, ಶಾರೀರಿಕ ಬಲ, ಸಹಜಶಕ್ತಿ, ಸಮರ್ಪಣಾ ಭಾವ, ಇಚ್ಛಾಶಕ್ತಿ, ಏನದಾದರೂ ಸಾಧಿಸುವ ಪ್ರೇರಣೆ ಮತ್ತು ಎಂಥದ್ದೇ ಜಟಿಲ ಕಾರ್ಯವಿದ್ದರೂ ಅದನ್ನು ಸಂಪನ್ನಗೊಳಿಸುವ ವಿಶೇಷ ಶಕ್ತಿಯ ಪ್ರಾಪ್ತಿ ಉಂಟಾಗುತ್ತದೆ. ಇನ್ನು ಸಾಹಸ ಮತ್ತು ಊರ್ಜೆಯ ಕಾರಕನಾಗಿರುವ ಮಂಗಳನು ಈಗ ಆಗಸ್ಟ್ ತಿಂಗಳಿನ 26ನೇ ತಾರೀಕಿನ ದಿನದಂದು ಮಧ್ಯಾಹ್ನದ 03:40 ರಾಶಿ ಚಕ್ರದ ಎರಡನೇ ರಾಶಿಯಾಗಿರುವ ವೃಷಭ ರಾಶಿಯಿಂದ ನಿರ್ಗಮಿಸಿ ರಾಶಿಚಕ್ರದ ಮೂರನೇ ರಾಶಿ ಅಂದರೆ ಮಿಥುನ ರಾಶಿಗೆ ಪ್ರವೇಶ ಮಾಡಲಿದ್ದಾನೆ. ಇಲ್ಲಿ ಯಾವ್ಯಾವಾಗ ಮಂಗಳನು ಮಿಥುನ ರಾಶಿಯಲ್ಲಿ ಗೋಚರಿಸುತ್ತಾನೋ ಆಗ ಬಹುತೇಕ ಜಾತಕದವರಿಗೆ ಮಿಶ್ರ ಫಲಗಳನ್ನು ಪ್ರದಾನ ಮಾಡುತ್ತಾನೆ ಎಂದು ಹೇಳಲಾಗುತ್ತದೆಯಾದರೂ ಕೆಲಬಾರಿ ಇತರೆ ಗ್ರಹ ನಕ್ಷತ್ರಗಳ ಪೂರಕ ಗೋಚರ ಮಂಗಳನ ಪ್ರಭಾವಗಳನ್ನು ಹೆಚ್ಚು ಸಕಾರಾತ್ಮಕವಾಗಿ ರೂಪಿಸುವುದರ ಮೂಲಕ ಶುಭ ಫಲಗಳಿಗೆ ಕಾರಣವಾಗುತ್ತವೆ. ಹೀಗಾಗಿ ಪ್ರಸ್ತುತ ರಾಶಿ ಚಕ್ರದ ಮೂರನೇ ರಾಶಿಯಾಗಿರುವ ಮಿಥುನ ರಾಶಿಯಲ್ಲಿ ಮಂಗಳ ಗೋಚರ ಅತ್ಯಂತ ಮಹತ್ವಪೂರ್ಣವೆಂಬ ಮಾನ್ಯತೆ ಹೊಂದಿದೆ. ಇನ್ನು ಮಿಥುನ ರಾಶಿಯೂ ಬುಧದೇವನಿಂದ ಆಳಲ್ಪಡುವ ರಾಶಿಯಾಗಿದೆ. ಇಲ್ಲಿ ಬುಧ ಮತ್ತು ಮಂಗಳ ಗ್ರಹಗಳೆರಡೂ ತಟಸ್ಥ ಸ್ವಭಾವದ ಗ್ರಹಗಳಾಗಿವೆ. ಅಂದರೆ ಮಂಗಳ ಮತ್ತು ಬುಧದೇವನ ಮಧ್ಯದಲ್ಲಿ ಯಾವುದೇ ರೀತಿಯ ಶತ್ರುತ್ವ ಭಾವವಿಲ್ಲ. ಹೀಗಾಗಿ ಇಲ್ಲಿ ಮಂಗಳನು ಹೆಚ್ಚು ನಕಾರಾತ್ಮಕತೆಗೊಳ್ಳುವುದಿಲ್ಲವೆಂದು ಹೇಳಲಾಗಿದೆ. ಇಲ್ಲಿ ಕಾಲಪುರುಷ ಕುಂಡಲಿಯಲ್ಲಿ ಉಲ್ಲೇಖಿಸಿರುವಂತೆ ರಾಶಿ ಚಕ್ರದ ಮೂರನೇ ರಾಶಿ ಮತ್ತು ಬುಧದೇವ ದೇವನ ಸ್ವರಾಶಿಯಾಗಿರುವ ಮಿಥುನ ರಾಶಿಯಲ್ಲಿ ಮಂಗಳದೇವನು ಆರಾಮದಾಯಕ ಸ್ಥಿತಿಯಲ್ಲಿ ಗೋಚರಿಸುತ್ತಾನೆ.
ಹೀಗಾಗಿ ಈ ಅವಧಿಯಲ್ಲಿ ಬಹುತೇಕ ಜಾತಕದವರು ಅತ್ಯುನ್ನತ ಫಲಗಳನ್ನು ಪಡೆದುಕೊಳ್ಳಲು ಶಕ್ತರಾಗುತ್ತಾರೆ. ಹಾಗಾದರೆ ಬನ್ನಿ, ಇಲ್ಲಿ ನಾವೀಗ ಮಂಗಳದೇವನ ಮಿಥುನ ರಾಶಿಯ ಗೋಚರದ ಪ್ರಭಾವಗಳು ಇಲ್ಲಿ ಪ್ರತ್ಯೇಕವಾಗಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ಈಗ ವಿಸ್ತಾರವಾಗಿ ಅರಿತುಕೊಳ್ಳೋಣ. ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಮಂಗಳದೇವನು ಷಷ್ಟಮ ಮತ್ತು ದ್ವಾದಶ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಇನ್ನು ಪ್ರಸ್ತುತ ಮಿಥುನ ರಾಶಿಯ ಗೋಚರದ ವೇಳೆಯಲ್ಲಿ ಮಂಗಳದೇವನು ನಿಮ್ಮದೇ ರಾಶಿಯಲ್ಲಿ ಅಂದರೆ ನಿಮ್ಮ ಪ್ರಥಮ ಭಾವದಲ್ಲಿ ಅತ್ಯಂತ ಸದೃಢವಾಗಿ ಗೋಚರಿಸಲಿದ್ದಾನೆ. ಇಲ್ಲಿ ನಿಮ್ಮ ಪ್ರಥಮ ಭಾವದಲ್ಲಿ ಗೋಚರಿಸಲಿರುವ ಮಂಗಳನು ನಿಮ್ಮ ಸ್ವಭಾವದಲ್ಲಿ ಅಮೂಲಾಗ್ರ ಬದಲಾವಣೆಯನ್ನ ಕರುಣಿಸಲಿದ್ದಾನೆ. ಇಲ್ಲಿಯವರೆಗೂ ನಿಮ್ಮ ದ್ವಾದಶ ಭಾವದಲ್ಲಿದ್ದ ಮಂಗಳನು ನಿಮ್ಮ ಸ್ವಭಾವದಲ್ಲಿ ಕಿರಿಕಿರಿಯನ್ನು ಉಂಟು ಮಾಡಿರಬಹುದಾಗಿದೆ. ಸಣ್ಣ ಪುಟ್ಟ ಸಮಸ್ಯೆಗಳಿಗೂ ವಿಪರೀತ ಒತ್ತಡಕ್ಕೆ ನೀವು ಒಳಗಾಗಿರಬಹುದಾಗಿದೆ. ಆದರೀಗ ಮಂಗಳದೇವನು ನಿಮ್ಮ ದ್ವಾದಶ ಭಾವದಿಂದ ನಿರ್ಗಮಿಸುವ ಮೂಲಕ ನಿಮ್ಮ ಪ್ರಥಮ ಭಾವಕ್ಕೆ ಪ್ರವೇಶಿಸುತ್ತಿದ್ದಂತೆ ಮಾನಸಿಕ ನೆಮ್ಮದಿ ನಿಮ್ಮದಾಗಿರಲಿದೆ. ಇಲ್ಲಿ ಮನಸ್ಸು ಶಾಂತವೂ ಮತ್ತು ಪ್ರಸನ್ನ ಚಿತ್ತವಾಗಿರುವಂತೆ ಕಂಡುಬರಲಿದೆ. ಸಮಸ್ಯೆ ಎಂಥದ್ದೇ ಎದುರಾದರೂ ಕೂಡ ಅದನ್ನು ನೀವು ಶಾಂತ ಮನಸ್ಥಿತಿಯಿಂದ ಎದುರಿಸಲಿದ್ದೀರಿ. ಹೀಗಾಗಿ ಇಲ್ಲಿ ಬಹುತೇಕ ಸಮಸ್ಯೆಗಳನ್ನು ನೀವು ಸುಲಭಕ್ಕೆ ನಿವಾರಿಸಲು ಕೂಡ ಸಾಧ್ಯವಾಗಲಿದೆ. ಈ ಅವಧಿಯಲ್ಲಿ ನೀವು ಉಗ್ರತೆಯನ್ನ ತ್ಯಾಗ ಮಾಡಲಿದ್ದು ಬಹುತೇಕರೊಂದಿಗೆ ಸೌಮ್ಯದಿಂದ ವರ್ತಿಸಲಿದ್ದೀರಿ. ನಿಮ್ಮಲ್ಲಿ ಸಮಚಿತ್ತ ಸ್ವಭಾವ ವಿಕಸಿತಗೊಳ್ಳಲಿವೆ. ಇಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವ ಕ್ಷಮತೆಯಲ್ಲಿಯೂ ಹೆಚ್ಚು ವಿಕಸಿತವಾಗಲಿದೆ. ಹೀಗಾಗಿ ಈ ಹಿಂದಿನ ದಿನಗಳಂದು ಪೆಂಡಿಂಗ್ ಆಗಿ ಉಳಿದಿದ್ದ ಬಹುತೇಕ ಕಾರ್ಯಗಳು ಈ ವಿಶೇಷ ಅವಧಿಯಲ್ಲಿ ಪೂರ್ಣಗೊಳಿಸಬಲ್ಲವರಾಗಿ ನೀವು ಕಂಡುಬರಲಿದ್ದೀರಿ. ಈ ವಿಶೇಷ ಅವಧಿಯಲ್ಲಿ ನಿಮಗೆ ನಿಮ್ಮವರ ಸಹಕಾರದ ಪ್ರಾಪ್ತಿ ಉಂಟಾಗಲಿದೆ. ಮನೆ ಪರಿವಾರದಲ್ಲಿಯೂ ನಿಮ್ಮ ಜವಾಬ್ದಾರಿಗಳನ್ನು ಅತ್ಯಂತ ಉತ್ತಮ ರೀತಿಯಲ್ಲಿ ನಿಭಾಯಿಸಲಿದ್ದೀರಿ. ಪರಿವಾರ ಸದಸ್ಯರ ವಿಶೇಷ ಪ್ರೇಮ ನಿಮಗೆ ಲಭಿಸಲಿದೆ. ಜತೆ ಜತೆಗೆ ಈ ವಿಶೇಷ ಅವಧಿಯಲ್ಲಿ ನಿಮಗೆ ನಿಮ್ಮ ಮಿತ್ರರ ಸಹಕಾರವೂ ಕೂಡ ಲಭಿಸಲಿದ್ದು, ಹೀಗಾಗಿ ಅತಿ ಪ್ರಮುಖ ವಿಷಯಗಳಲ್ಲಿ ನೀವು ಹೆಚ್ಚು ಆತ್ಮವಿಶ್ವಾಸದಿಂದ ಮುನ್ನಡೆಯಲಿದ್ದೀರಿ. ಇಲ್ಲಿ ಮಂಗಳನ ವಿಶೇಷ ಕೃಪೆಯಿಂದಾಗಿ ಕಿರಿಯ ಸಹೋದರ ಸಹೋದರಿಯರ ಸುಖದ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಇಲ್ಲಿ ಅವರ ಉನ್ನತಿಯೂ ನಿಮಗೆ ಕಂಡುಬರಲಿದ್ದು, ಇದು ನಿಮ್ಮಲ್ಲಿ ಪ್ರಸನ್ನತೆಯನ್ನು ಉಂಟು ಮಾಡಲಿದೆ. ಮಂಗಳದೇವನು ಈಗ ನಿಮ್ಮ ಪ್ರಥಮ ಭಾವದಲ್ಲಿ ಗೋಚರಿಸುತ್ತಲಿರುವುದು ನಿಮ್ಮ ಕರ್ಮವನ್ನು ಸಹ ಸದೃಢಗೊಳಿಸಲಿದೆ. ಇಲ್ಲಿಂದ ನಿಮಗೆ ನಿಮ್ಮ ಕರ್ಮಕ್ಷೇತ್ರದಲ್ಲಿ ಹೆಚ್ಚು ಸಫಲತೆ ಲಭಿಸಲು ಪ್ರಾರಂಭವಾಗಲಿದೆ. ಇಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅತ್ಯಧಿಕ ನಿಖರತೆ ಮತ್ತು ವೇಗದ ಗತಿ ಕಂಡುಬರಲಿದೆ. ಹೀಗಾಗಿ ಈ ಅವಧಿಯಲ್ಲಿ ನೀವು ನಿಮ್ಮ ಜವಾಬ್ದಾರಿಗಳನ್ನು ನೀವು ಉತ್ತಮ ರೀತಿಯಲ್ಲಿ ನಿಭಾಯಿಸಬಲ್ಲವರಾಗಿ ಕಂಡುಬರಲಿದ್ದೀರಿ. ಇಲ್ಲಿ ನೀವು ಕೆಲಸ ಕಾರ್ಯಗಳ ವಿಷಯದಲ್ಲಿ ರಾಕ್ಷಸ ಪ್ರವೃತ್ತಿಯನ್ನು ಹೊಂದಿರಬಹುದಾಗಿದ್ದು, ಎಂಥದ್ದೇ ಜಟಿಲ ಕಾರ್ಯವಿದ್ದರೂ ನೀವಾಗಿಯೇ ಮುಂದೆ ಹೋಗಿ ಆ ಕೆಲಸ ಕಾರ್ಯಗಳನ್ನು ಸಂಪನ್ನಗೊಳಿಸಬಲ್ಲವರಾಗಿ ಕಂಡುಬರಲಿದ್ದೀರಿ. ಈ ನಿಮ್ಮ ಪ್ರವೃತ್ತಿಯು ಸಹಜವಾಗಿಯೇ ನಿಮ್ಮ ಹಿರಿಯ ಅಧಿಕಾರಿಗಳ ಗಮನ ಸೆಳೆಯಲಿದೆ. ಸಹಕರ್ಮಿಗಳ ಪ್ರಶಂಸೆಗೆ ಕಾರಣವಾಗಲಿದೆ. ಇಲ್ಲಿ ನಿಮ್ಮ ಕಾರ್ಯಕ್ಷಮತೆಯಿಂದಾಗಿ ಭವಿಷ್ಯದ ಅನೇಕ ಅವಕಾಶಗಳು ಕೂಡ ನಿಮ್ಮ ಮುಂದೆ ತೆರೆದುಕೊಳ್ಳಬಹುದಾದ ಯೋಗಗಳು ಇಲ್ಲಿ ನಿರ್ಮಾಣವಾಗಲಿವೆ. ಇನ್ನು ಇದರ ಜೊತೆಗೆ ಇಲ್ಲಿ ನಿಮ್ಮ ವ್ಯಾಪಾರಿಕ ಕ್ಷೇತ್ರದಲ್ಲಿಯೂ ನಿಮಗೆ ಸಾಕಷ್ಟು ಸಕಾರಾತ್ಮಕ ಫಲಗಳು ಲಭಿಸಲಿವೆ.
ವಿಶೇಷವಾಗಿ ಈ ಅವಧಿಯಲ್ಲಿ ಮಂಗಳ ಸಂಬಂಧಿತ ವಸ್ತುಗಳಲ್ಲಿಯೂ ಭರಪೂರ ಲಾಭದ ಪ್ರಾಪ್ತಿ ನಿಮಗೆ ಉಂಟಾಗಲಿದೆ. ವಿಶೇಷವಾಗಿ ಇಲ್ಲಿ ಮಿಥುನ ರಾಶಿಯ ಜಾತಕದವರಲ್ಲಿ ಜೋಶ್, ಪರಾಕ್ರಮ, ಉತ್ಸಾಹದ ವೃದ್ಧಿ ಉಂಟಾಗಲಿದೆ. ಹೀಗಾಗಿ ಇಲ್ಲಿ ನೀವು ಹೆಚ್ಚು ಹೆಚ್ಚು ಉತ್ಸಾಹದಿಂದ ಜನರೊಂದಿಗೆ ವ್ಯವಹರಿಸಬಲ್ಲವರಾಗಿ ಕಂಡುಬರಲಿದ್ದೀರಿ. ಇದು ಸಹಜವಾಗಿಯೇ ಇತರ ಆಕರ್ಷಣೆಗೆ ಕಾರಣವಾಗಿರಲಿದೆ. ರಿಲೇಶನ್ಶಿಪ್ ಮತ್ತು ದಾಂಪತ್ಯ ಜೀವನದಲ್ಲಿಯೂ ನಿಮಗೆ ಬಹುತೇಕ ಉಚಿತ ಪರಿಣಾಮಗಳೇ ಲಭಿಸಲಿವೆ. ಆದಾಗ್ಯೂ ಅಲ್ಲಲ್ಲಿ ಒಂದಿಷ್ಟು ಅಹಂಭಾವದ ಸ್ವಭಾವ ನಿಮ್ಮಿಬ್ಬರಲ್ಲೂ ಕಂಡುಬರಲಿದ್ದು, ಇದು ಕೊಂಚ ಸಮಸ್ಯೆಗೂ ಇಲ್ಲಿ ಕಾರಣವಾಗಬಹುದಾಗಿದ್ದು, ಈ ಸಂಬಂಧ ಒಂದಿಷ್ಟು ಎಚ್ಚರಿಕೆ ಹೊಂದಿರುವುದು ಉತ್ತಮವಾಗಿರಲಿದೆ. ಇನ್ನು ಈ ಹಿಂದಿನ ದಿನಗಳಂದು ಸಂಬಂಧಗಳ ಮಧ್ಯದಲ್ಲಿ ವೈಮನಸ್ಸು ಉಂಟಾಗಿದ್ದರೆ ಅದು ಕೂಡ ಈ ಅವಧಿಯಲ್ಲಿ ಸರಿಯಾಗಬಹುದಾಗಿದ್ದು, ಸಂಬಂಧದಲ್ಲಿ ಮತ್ತೆ ಎಂದಿನ ಮಧುರತೆ ಇಲ್ಲಿ ಕಂಡುಬರಲಿದೆ. ಸಂಗಾತಿಯ ಮನೆಯ ಕಡೆಯವರೊಂದಿಗಿನ ಸಂಬಂಧದಲ್ಲಿಯೂ ಮಧುರತೆ ಇರಲಿದ್ದು, ಅವರೊಂದಿಗೂ ನೀವು ಉತ್ತಮವಾಗಿ ನಡೆದುಕೊಳ್ಳಬಲ್ಲವರಾಗಿ ಕಂಡುಬರಲಿದ್ದೀರಿ. ಸಮಯ ನಿಮಗೆ ಇಚ್ಛಿತ ಫಲಗಳನ್ನು ಕರುಣಿಸಲಿದ್ದು, ಏಕತಾನತೆಗೆ ಒಳಗಾಗಿದ್ದ ಮನಸ್ಸು ಕೂಡ ಪ್ರಫುಲ್ಲಕರವಾಗಿ ಕಂಗೊಳಿಸಲಿದೆ. ಈ ಎಲ್ಲಕ್ಕೂ ಹೆಚ್ಚು ವಿಶೇಷ ಫಲಗಳು ಇಲ್ಲಿ ನಿಮ್ಮ ಆರೋಗ್ಯ ಸಂಬಂಧಿ ನಮಗೆ ಲಭಿಸಲಿವೆ. ಈ ವಿಶೇಷ ಅವಧಿಯಲ್ಲಿ ನೀವು ದೈಹಿಕ ಮತ್ತು ಮಾನಸಿಕ ರೂಪದಲ್ಲಿ ಹೆಚ್ಚು ಸ್ವಸ್ಥರಾಗಿ ಕಂಡುಬರಲಿದ್ದೀರಿ. ಈ ಹಿಂದೆ ದ್ವಾದಶ ಭಾವದಲ್ಲಿದ್ದ ಮಂಗಳನು ಒಂದಿಷ್ಟು ಸಮಸ್ಯೆಗಳಿಗೆ ಈಡು ಮಾಡಿದ್ದನು. ಆದರೀಗ ಆ ಎಲ್ಲ ಸಮಸ್ಯೆಗಳಿಂದ ನೀವು ಖಂಡಿತ ಹೊರಬರಲಿದ್ದೀರಿ. ಇಲ್ಲಿ ವಿದ್ಯಾರ್ಥಿ ಜಾತಕದವರು ಕೂಡ ವಿಶೇಷ ಫಲಗಳನ್ನು ಹೊಂದಿರಲಿದ್ದಾರೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಡಿಫೆನ್ಸ್ ಕ್ಷೇತ್ರ, ಕ್ರೀಡಾ ಕ್ಷೇತ್ರದಲ್ಲಿ ಹೆಚ್ಚು ಒಲವು ಉಂಟಾಗಲಿದ್ದು, ಈ ಕ್ಷೇತ್ರದಲ್ಲಿ ಹೆಚ್ಚು ಸಾಧನೆ ಮಾಡಲು ಸಾಧ್ಯವಾಗಲಿದೆ. ಜತೆಗೆ ಇಲ್ಲಿ ಈ ಕ್ಷೇತ್ರಗಳಲ್ಲಿ ನೌಕರಿಗಾಗಿ ಪ್ರಯತ್ನಿಸುವವರಿಗೂ ಇಲ್ಲಿ ಸಂತಸದ ಸಮಾಚಾರ ಲಭಿಸುವ ಸಾಧ್ಯತೆ ಹೆಚ್ಚಾಗಿರಲಿದೆ. ಜತೆ ಜತೆಗೆ ಈ ವಿಶೇಷ ಅವಧಿಯಲ್ಲಿ ನಿಮಗೆ ಭೂಮಿಯಿಂದಲೂ ಹೆಚ್ಚು ಲಾಭವಾಗಬಹುದಾಗಿದ್ದು, ಭೂಮಿ ಭವನದ ಕನಸು ಕೂಡ ಇಲ್ಲಿ ಖಂಡಿತ ಈಡೇರಬಹುದಾಗಿದೆ. ಒಟ್ಟಾರೆಯಾಗಿ ಮಂಗಳನ ಮಹಾಪರಿವರ್ತನೆಯು ನಿಮ್ಮ ಪಾಲಿಗೆ ಅತ್ಯಧಿಕ ಶುಭ ಫಲಗಳಿಂದ ಕೂಡಿರಲಿದ್ದು, ಖಂಡಿತ ಇಲ್ಲಿ ನಮಗೆ ಅನೇಕ ಸಮಸ್ಯೆಗಳಿಂದ ಮುಕ್ತಿ ದೊರೆಯಲಿದೆ. ಇನ್ನು ಈ ವಿಶೇಷಾವಧಿಯಲ್ಲಿ ನೀವು ಮಂಗಳವಾರದ ದಿನದಂದು ಆಂಜನೇಯ ಸ್ವಾಮಿಯ ಮಂದಿರದಲ್ಲಿ ಸಿಂಧೂರವನ್ನು ಸಮರ್ಪಿಸುವುದು, ಜತೆಗೆ ಮಂಗಳವಾರದ ದಿನದಂದು ಸಿಹಿ ತಿನಿಸುಗಳನ್ನು ದಾನವಾಗಿ ನೀಡುವುದು ಹೆಚ್ಚು ಉತ್ತಮವಾಗಿ ಸಾಬೀತಾಗಲಿದೆ. ವೀಕ್ಷಕರೇ, ಇದಾಗಿತ್ತು ಮಂಗಳನ ಮಹಾಪರಿವರ್ತನೆ ಕುರಿತಾಗಿರುವ ವಿಶೇಷ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.